ಹಲೋ ಎವ್ರಿವನ್, 16ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಾಪಿಜ್ಯ ABCD ಯಲ್ಲಿ ನೋಡಿ, ಇಲ್ಲಿ ತ್ರಾಪಿಜ್ಯ ABCD ಯಲ್ಲಿ AB ಏನಾಗಿದೆ? DC ಗೆ ಸಮಾಂತರವಾಗಿದೆ. ನೋಡಿ, ಇಲ್ಲಿ AB ಏನಾಗಿದೆ? DC ಗೆ ಸಮಾಂತರವಾಗಿದೆ. ಅದೇ ರೀತಿ P ಮತ್ತು Qಗಳು ಕ್ರಮವಾಗಿ ನೋಡಿ, P ಮತ್ತು Qಗಳು ಕ್ರಮವಾಗಿ AD ಮತ್ತು BC ಅಲ್ವಾ? ನೋಡಿ, ಇಲ್ಲಿ AD ಮತ್ತು BC ಯ ಮೇಲಿನ ಬಿಂದುಗಳು. P ಮತ್ತು Qಗಳು AD ಮತ್ತು BC ಯ ಮೇಲಿನ ಬಿಂದುಗಳು. ಸೊ PQ ಸಮಾಂತರ DC. ಅದೇ ರೀತಿ PQ ಕೂಡ ಏನಾಗಿದೆ? DC ಗೆ ಸಮಾಂತರವಾಗಿದೆ. AB ಕೂಡ DC ಗೆ ಸಮಾಂತರ, PQ ಕೂಡ DC ಗೆ ಸಮಾಂತರವಾಗಿದೆ. ಇಲ್ಲಿ BQ ಎಷ್ಟಿದೆ? BQ 35 centimetre ಮತ್ತು QC ನೋಡಿ, QC ಎಷ್ಟಿದೆ? 15 ಸೆಂಟಿಮೀಟರ್. ಆದರೆ AD ಯ ಉದ್ದ ಇಲ್ಲಿ ನೋಡಿ, AD ಅಲ್ವಾ? ಸೊ ನೋಡಿ, ಇಲ್ಲಿ PD ನು ಕೊಟ್ಟಿದ್ದಾರೆ, ಎಷ್ಟು? 18 ಸೆಂಟಿಮೀಟರ್. ಹಾಗಾದರೆ ಇಲ್ಲಿ AD ಯ ಉದ್ದ, ಸೊ AD ಯ ಉದ್ದವನ್ನ ಕಂಡುಹಿಡಿಬೇಕು ನಾವು. ನೋಡಿ ನೋಡಿ ಇಲ್ಲಿ PQ. So ಇಲ್ಲಿ ಇದನ್ನ P ಮತ್ತು D ಇಂದ ಈ PQ ಅನ್ನ, PQ ರೇಖೆಯನ್ನ ಸಂಧಿಸುವ ರೇಖೆಗೆ ಈ ಒಂದು ಬಿಂದುವನ್ನು ನಾನು ಏನ್ ಮಾಡ್ತೇನೆ? M ಅಂತ ಗುರುತಿಸ್ಕೊಳ್ತೇನೆ, M ಅಂತ ಗುರುತಿಸ್ತೇನೆ. ನೋಡಿ ಮಕ್ಕಳ, ಇಲ್ಲಿ ತ್ರಿಭುಜ DBAC ಅನ್ನ ಗಮನಿಸಿ. ತ್ರಿಭುಜ DBC ಅನ್ನ ನೋಡಿ, ತ್ರಿಭುಜ DBC. So ಇಲ್ಲಿ ಇವುಗಳ ಅನುಪಾತಗಳನ್ನ ಗಮನಿಸಿ. ನೋಡಿ, ಇಲ್ಲಿ MQ ಮತ್ತೆ DC ಏನಾಗಿದೆ? ಇವು ಸಮಾಂತರ ರೇಖೆಗಳಾಯ್ತು. ಸೊ ಹಾಗಾದ್ರೆ ಈ ತ್ರಿಭುಜ ಏನಾಯ್ತು? BMQ ಮತ್ತು BDC ಇವುಗಳೇನಾಯ್ತು? ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಸೊ ಹಾಗಾದ್ರೆ ಇವುಗಳ ಅನುಪಾತಗಳನ್ನ ನೋಡೋಣ. ನೋಡಿ, ಇಲ್ಲಿ BQ ಬಾಗಿಲೆ QC ಎಷ್ಟು ಕೊಟ್ಟಿದ್ದಾರೆ? 35 ಬಾಗಿಲೆ 15 ಆಯ್ತಲ್ವಾ? ಸೊ ಹಾಗಾದ್ರೆ ಇವುಗಳ ಅನುಪಾತ ಎಷ್ಟು ಬರ್ತಾ ಇದೆ? 5 3 15, 5 7 35, 7 ಬಾಗಿಲೆ 3 ಬರ್ತಾ ಇದೆ. ಸೊ ಇವುಗಳ ಅನುಪಾತ 7 ಬಾಗಿಲೆ 3 ಅಲ್ವಾ? ಸೊ ಅದೇ ರೀತಿ ಈ ಅನುಪಾತ 7 ಬಾಗಿಲೆ 3 ಇದೆ. ಸೊ ಇವುಗಳು ಸಮವಾಗಿರುತ್ತಲ್ವಾ? ಸೊ ಇವುಗಳ ಅನುಪಾತಕ್ಕೆ ಈ ಒಂದು BM ಮತ್ತು MD ಗಳು ಈ ಬಾಹುಗಳಿಗೆ ಸಮ ಅನುಪಾತದಲ್ಲಿ ಇರುತ್ತೆ ಅಂತ ಆಯ್ತು. ಹಾಗಾದ್ರೆ ಇವು BQ 7 ಆದ್ರೆ BM ಕೂಡ ಏನಾಗತ್ತೆ? 7 ಆಗತ್ತೆ. ಸೊ ಅದೇ ರೀತಿ QC ಕೂಡ 3 ಆಗತ್ತೆ ಅಲ್ವಾ? ಸೊ ಹಾಗಾದ್ರೆ ಈ ತ್ರಿಭುಜವನ್ನ ಗಮನಿಸಿ. ಈ ತ್ರಿಭುಜ ಯಾವುದು? ADB ತ್ರಿಭುಜವನ್ನ ನೋಡಿ, ತ್ರಿಭುಜ ADB. So ಈ ತ್ರಿಭುಜದಲ್ಲಿ ಸೊ ಇವುಗಳ ಅನುಪಾತಗಳನ್ನ ನೋಡಿ. DM ಬಾಗಿಲೆ MB ಬರಬ್ಬರಿ DP ಬಾಗಿಲೆ PA ಆಗತ್ತೆ ಅಲ್ವಾ? ಸೊ ಏನಾಯ್ತು? DM ಬಾಗಿಲೆ MB ಬರಬ್ಬರಿ DP ಬಾಗಿಲೆ PA ಆಗತ್ತೆ. ಸೊ ಹಾಗಾದ್ರೆ ಇದನ್ನ DM ಎಷ್ಟಿದೆ? DM ಎಷ್ಟಿದೆ? 3 ಇದೆ. ಬಾಗಿಲೆ MB ಎಷ್ಟಿದೆ? 7 ಇದೆ. ಬರಬ್ಬರಿ ಇಲ್ಲಿ DP ಎಷ್ಟಿದೆ? 18 ಸೆಂಟಿಮೀಟರ್ ಬಾಗಿಲೆ AP ಅಲ್ವಾ? ಸೊ AP ಎಷ್ಟಾಗತ್ತೆ ಅದು ಗೊತ್ತಿಲ್ಲ ನಮ್ಗೆ, ಅದನ್ನ ಕಂಡುಹಿಡಿತಾ ಇದೀವಿ ನಾವು. ಸೊ ಈಗ ಏನಾಯ್ತು? AP ಬರಬ್ಬರಿ 18 ಗುಣಿಸು 7 ಬಾಗಿಲೆ 3 ಆಯ್ತು. ಸೊ 3 ಒಂದ್ಲೆ 3 ಆರ್ಲೆ 18. ಸೊ AP ಬರಬ್ಬರಿ ಎಷ್ಟು ಬಂತು? 42 ಬಂತು ಅಲ್ವಾ? ಸೊ AP ಎಷ್ಟು ಬಂತು? 42 ಬಂತು. ಸೊ ಇಲ್ಲಿ PD ಎಷ್ಟಿದೆ? 18 ಇದೆ. AP ಎಷ್ಟಿದೆ? 42 ಇದೆ. ಬಟ್ ನಮ್ಗೆ ಇಲ್ಲಿ ಬೇಕಾಗಿರೋದೇನು? ADಯ ಉದ್ದ, ADಯ ಉದ್ದ ಅಲ್ವಾ? ಸೊ AD ಬರಬ್ಬರಿ ಏನಾಗುತ್ತೆ? AP plus PD ಆಗತ್ತಲ್ವಾ? ಸೊ ಇಲ್ಲಿ AP ಎಷ್ಟಿದೆ? 42 ಇದೆ. ಸೊ ಈಗ ನಾವು ಕಂಡುಹಿಡಿದ್ವಿ ಅಲ್ವಾ? ಸೊ PD ಎಷ್ಟಿದೆ? PD ಎಷ್ಟಿದೆ? 18 ಇದೆ. ಸೊ ಹಾಗಾದ್ರೆ 42 ಪ್ಲಸ್ 18 ಮಾಡಿದಾಗ ಎಷ್ಟು ಬರ್ತಾ ಇದೆ? 60 ಸೆಂಟಿಮೀಟರ್ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ನೋಡಿ, ಮೊದಲು ಏನ್ ಮಾಡಿದ್ವಿ ನಾವು? ತ್ರಿಭುಜ BDC ಅಲ್ವಾ? ಸೊ ಈ ತ್ರಿಭುಜ BDC ಅಲ್ಲಿ ನೋಡಿ, MQ ಮತ್ತೆ DC ಏನಾಗಿದೆ? ಸಮಾಂತರ ರೇಖೆಗಳಾದ್ವಲ್ವಾ? ಸೊ ಹಾಗಾದ್ರೆ ಈ ತ್ರಿಭುಜ ಮತ್ತು BMQ ಮತ್ತು BDC ಗಳೇನಾಯ್ತು? ಸಮರೂಪಿ ತ್ರಿಭುಜಗಳು. ಸೊ ಸಮಾನುಪಾತತೆಯ ಉಪಪ್ರಮೇಯ ಏನ್ ಹೇಳತ್ತೆ? BQ ಬಾಗಿಲೆ QC ಬರಬ್ಬರಿ BM ಬಾಗಿಲೆ MD ಅಂತ ಹೇಳತ್ತೆ. ಸೊ ಹಾಗಾದ್ರೆ ಇಲ್ಲಿ ಇವುಗಳ ಅನುಪಾತಗಳನ್ನ ಗಮನಿಸಿದಾಗ ಇವುಗಳ ಅನುಪಾತಗಳೇನಾಗ್ತಾ ಇದೆ? 7 ಮತ್ತೆ 3 ಬರ್ತಾ ಇದೆ. ಸೊ ಈ ಅನುಪಾತಗಳು ಏನಾಗುತ್ತೆ? ಈ ಬಾಹುವಿನ ಅನುಪಾತಕ್ಕೆ ಸಮವಾಗುತ್ತೆ. ಸೊ ಹಾಗಾದ್ರೆ ಇದೇನಾಯ್ತು? BM ಕೂಡ 7 ಆಯ್ತು, ಸರಿ, ಅದೇ ರೀತಿ MD ಕೂಡ 3 ಆಯ್ತು. ಸೊ ಈ ಒಂದು ಅನುಪಾತಗಳನ್ನ ಬಳಸ್ಕೊಂಡು ಈ ಒಂದು ತ್ರಿಭುಜದಲ್ಲಿ ADB ತ್ರಿಭುಜದಲ್ಲಿ ಸೊ ಇವುಗಳ ಅನುಪಾತಗಳನ್ನ ನಾವೇನ್ ಮಾಡಿದ್ವಿ? ಬರ್ದ್ವಿ. ಸೊ ಏನ್ ಬರ್ದ್ವಿ? BDM ಬಾಗಿಲೆ MB ಬರಬ್ಬರಿ DP ಬಾಗಿಲೆ PA ಅಂತ ಬರ್ದ್ವಿ. ಸೊ ಇಲ್ಲಿ DM ಎಷ್ಟಿದೆ? 3, ಅದೇ ರೀತಿ MB ಎಷ್ಟಿದೆ? 7 ಸೆಂಟಿಮೀಟರ್. ಬರಬ್ಬರಿ ಇಲ್ಲಿ PD ಅನ್ನ ಅವ್ರು ಕೊಟ್ಟಿದ್ದಾರೆ 18 ಅಂತ. ಸೊ AP ಅನ್ನ ಕಂಡು ಹಿಡ್ಕೊಂಡ್ವಿ, ಎಷ್ಟು? 42 ಬಂತಲ್ವಾ? ಸೊ 42 ಬಂತು. ನಮಗ್ ಬೇಕಾಗಿರೋದು AD ಅಲ್ವಾ? ಸೊ AD ಅಂದ್ರೆ ಏನು? AP plus PD ಆಗತ್ತೆ. ಸೊ ಇಲ್ಲಿ AP ಎಷ್ಟಿದೆ? 42 ಇದೆ. ಸೊ ಅದೇ ರೀತಿ PD ಎಷ್ಟಿದೆ? 18 ಇದೆ. ಹಾಗಾದ್ರೆ ನಮ್ಗೆ AD ಎಷ್ಟು ಬಂತು? 60 ಸೆಂಟಿಮೀಟರ್ ಬಂತು. ಹಾಗಾದ್ರೆ ಈ ಒಂದು 16ನೇ ಪ್ರಶ್ನೆಯ ಸರಿಯಾದ ಉತ್ತರ 60 ಸೆಂಟಿಮೀಟರ್. ಡಿ ಇದರ ಸರಿಯಾದ ಉತ್ತರ.